ಜನ್ಮದ ಬಂಧ ಎನ್ನುವ ಮದುವೆಗೆ ಏನಾಯ್ತು? ಪ್ರೇಮವಿಲ್ಲ ಕ್ಷೇಮವಿಲ್ಲ ಏತಕ್ಕೆ ಹೀಗಾಯ್ತು? ಪ್ರೇಮವಿಲ್ಲ ಕ್ಷೇಮವಿಲ್ಲ ಏತಕ್ಕೆ ಹೀಗಾಯ್ತು? ಜನ್ಮ ಜನ್ಮದ ಬಂಧ ಎನ್ನುವ ಮದುವೆಗೆ ಏನಾಯ್ತು? ಮದುವೆಗೆ ಏನಾಯ್ತು? ಗುಣವ ನೋಡದೆ ಅಂದ ಚಂದ ಮನೆ ಹಣವನ್ನು ನೋಡುವರು. ಎಣಿಸುತ್ತ ರೊಕ್ಕ ಆಸ್ತಿ ಸಿರಿಯನ್ನು ವಧುವರರು ಹುಡುಕುವರು. ಏಣಿ ಸರಣಿಗೂ ಎಟುಕದಂತಹ ಆಸೆಯ ಬೆಳೆಸುವರು. ಏಣಿ ಸರಣಿಗೂ ಎಟುಕದಂತಹ ಆಸೆಯ ಬೆಳೆಸುವರು. ಸ್ವರ್ಣ ತಂತಿಲಿ ತಾಳಿಯ ಪೋಣಿಸಿ ಕೊರಳಿಗೆ ಹಾಕುವರು, ಕೊರಳಿಗೆ ಹಾಕುವರು. ಜನ್ಮ ಜನ್ಮದ ಬಂಧ ಎನ್ನುವ ಮದುವೆಗೆ ಏನಾಯ್ತು? ಮದುವೆಗೆ ಏನಾಯ್ತು? ಆಡಂಬರವ ತೋರುತ್ತ ಜನಕ್ಕೆ ಮದುವೆಯ ಮಾಡುವರು. ನೋಡುವ ಜನಗಳ ಮೆಚ್ಚಿಸಲೆಂದು ಪೇಚಿಗೆ ಸಿಲುಕುವರು. ದೃಢ ಸಂಸ್ಕಾರವಿಲ್ಲದ ವಧುವರ ಹೇಗೆ ಬಾಳುವರು? ದೃಢ ಸಂಸ್ಕಾರವಿಲ್ಲದ ವಧುವರ ಹೇಗೆ ಬಾಳುವರು? ನೋಡದೆ ತಂದೆ ತಾಯಿಯು ಮದುವೆಯ ಮಾಡಿ ಸರಿಯುವರು, ಮಾಡಿ ಸರಿಯುವರು. ಜನ್ಮ ಜನ್ಮದ ಬಂಧ ಎನ್ನುವ ಮದುವೆಗೆ ಏನಾಯ್ತು? ಮದುವೆಗೆ ಏನಾಯ್ತು? ಮದುವೆಯ ಹೊಸತನ ಉತ್ಸಾಹದಲ್ಲಿ ಏನೂ ಕಾಣಿಸದು. ಅಂದ ಚಂದಗಳ ಅನುಭವಿಸುತ್ತಲೇ ಕೆಲ ದಿನ ಕಳೆಯುವರು. ಮುಂದೆ ಸಾಗುತ್ತಾ ಒಬ್ಬರೊಬ್ಬರ ನಿಜ ಗುಣ ತಿಳಿಯುವರು. ಮುಂದೆ ಸಾಗುತ್ತಾ ಒಬ್ಬರೊಬ್ಬರ ನಿಜ ಗುಣ ತಿಳಿಯುವರು. ಒಂದು ಮಾತಿಗೆ ಹನ್ನೊಂದು ಯೋಚಿಸಿ ಜಗಳವ ಆಡುವರು, ಜಗಳವ ಆಡುವರು. ಜನ್ಮ ಜನ್ಮದ ಬಂಧ ಎನ್ನುವ ಮದುವೆಗೆ ಏನಾಯ್ತು? ಮದುವೆಗೆ ಏನಾಯ್ತು? ಕೆಲ ಕಡೆ ತಂದೆ ತಾಯಿಯ ಛಾಯೆ ರಕ್ಷೆಯ ನೀಡುವುದು. ಕೆಲ ಕಡೆ ತಂದೆ ತಾಯಿ ಅಪೇಕ್ಷೆ ಶಿಕ್ಷೆ ಆಗುವುದು. ಕ್ಷುಲ್ಲಕ ಕಾರಣ ದಿನ ದಿನ ಬೆಳೆದು ದೊಡ್ಡದಾಗುವುದು. ಕ್ಷುಲ್ಲಕ ಕಾರಣ ದಿನ ದಿನ ಬೆಳೆದು ದೊಡ್ಡದಾಗುವುದು.
ಒಲ್ಲೆನು ಜೊತೆಗೆ ಇರುವುದು ಎಂದು ದೂರಕ್ಕೆ ಹೋಗುವುದು, ದೂರಕ್ಕೆ ಹೋಗುವುದು. ಜನ್ಮ ಜನ್ಮದ ಬಂಧ ಎನ್ನುವ ಮದುವೆಗೆ ಏನಾಯ್ತು? ಮದುವೆಗೆ ಏನಾಯ್ತು? ಯಾರದು ತಪ್ಪು ಎನ್ನುವುದು ಇದು ಒಬ್ಬರು ಹೊಣೆಯಲ್ಲ. ವಧುವರ ತಂದೆ ತಾಯಿ ಎರಡು ಕಡೆ ಆಲೋಚಿಸರಲ್ಲ. ಅರಿತು ಮಕ್ಕಳ ಗುಣಮನ ಬುದ್ಧಿ ನಿರ್ಧರಿಸಿರಿಯಲ್ಲ. ಅರಿತು ಮಕ್ಕಳ ಗುಣಮನ ಬುದ್ಧಿ ನಿರ್ಧರಿಸಿರಿಯಲ್ಲ. ಭಾರ ದೈವದ ಮೇಲೆ ಹಾಕುವುದು ನಿಮ್ಮ ತಪ್ಪಿಗಲ್ಲ. ಭಾರ ದೈವದ ಮೇಲೆ ಹಾಕುವುದು ನಿಮ್ಮ ತಪ್ಪಿಗಲ್ಲ. ಜನ್ಮ ಜನ್ಮದ ಬಂಧ ಎನ್ನುವ ಮದುವೆಗೆ ಏನಾಯ್ತು? ಮದುವೆಗೆ ಏನಾಯ್ತು? ಜೀವನ ಕೆಲ ದಿನ ಮೋಜು ಮಾಡುವ ಪ್ರವಾಸವೇನಲ್ಲ. ಭಾವನೆ ಅನೇಕ ಕಾಲ ಕಾಲಕ್ಕೆ ಬದಲಾಗುವುದಲ್ಲ. ಅವನೋ ಅವಳೋ ಹೊಂದಿಕೊಳ್ಳದೆ ಬಾಳು ಉಳಿಯಲ್ಲ. ಅವನೋ ಅವಳೋ ಹೊಂದಿಕೊಳ್ಳದೆ ಬಾಳು ಉಳಿಯಲ್ಲ. ಜೀವನ ದುಸ್ತರ ಮಾಡಿಕೊಳ್ಳುವುದು ಎಂದೆಂದಿಗೂ ಸಲ್ಲ, ಎಂದೆಂದಿಗೂ ಸಲ್ಲ. ಜನ್ಮ ಜನ್ಮದ ಬಂಧ ಎನ್ನುವ ಮದುವೆಗೆ ಏನಾಯ್ತು? ಮದುವೆಗೆ ಏನಾಯ್ತು? ಮೋಕ್ಷ ಮಾರ್ಗದಲ್ಲಿ ಗಂಡ ಹೆಂಡತಿ ಅರಿತು ಬಾಳಬೇಕು. ತಕ್ಷಣ ಸಣ್ಣ ಪುಟ್ಟ ವ್ಯಾಜ್ಯಗಳ ತಿಳಿಗೊಳಿಸಲೇಬೇಕು. ದೀಕ್ಷೆಯಿಂದ ಸಂಸಾರ ಸಾಗರ ಜೊತೆಗೆ ದಾಟಬೇಕು. ದೀಕ್ಷೆಯಿಂದ ಸಂಸಾರ ಸಾಗರ ಜೊತೆಗೆ ದಾಟಬೇಕು. ರಕ್ಷಣೆ ಛತ್ರಿ ರಾಜ ವಿಠಲ ಹರಿಯಲ್ಲಿ ಬೇಡಬೇಕು. ರಕ್ಷಣೆ ಛತ್ರಿ ರಾಜ ವಿಠಲ ಹರಿಯಲ್ಲಿ ಬೇಡಬೇಕು. ಜನ್ಮ ಜನ್ಮದ ಬಂಧ ಎನ್ನುವ ಮದುವೆಗೆ ಏನಾಯ್ತು? ಕ್ಷೇಮವಿಲ್ಲ ಕ್ಷೇಮವಿಲ್ಲ ಏತಕ್ಕೆ ಹೀಗಾಯ್ತು? ಜನ್ಮ ಜನ್ಮದ ಬಂಧ ಎನ್ನುವ ಮದುವೆಗೆ ಏನಾಯ್ತು? ಮದುವೆಗೆ ಏನಾಯ್ತು? ಮದುವೆಗೆ ಏನಾಯ್ತು? ಮದುವೆಗೆ ಏನಾಯ್ತು?